ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವಾಗ ಸ್ಯಾಟರ್ಡೆ ಸಂಜೆ ಏಳು ಗಂಟೆ ಆಗಿದೆ. ನಾವಿಬ್ಬರು ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಸಾಗರ ಪೇಟೆಯಿಂದ ನಮ್ಮ ಊರಿಗೆ ಹೋಗ್ತಾ ಹೋಗ್ತಾ ಹೇಗೆ ಹೋಗ್ತೀವಿ ಅದೆಲ್ಲ ವಿಡಿಯೋ ನೋಡೋಣ. ಬೆಳಕಿಲ್ಲ, ಹಾಗಾಗಿ ವಿಡಿಯೋದಲ್ಲಿ ಕತ್ತಲೆ ಬರ್ತಿದೆ. ಮನೆಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಕತ್ತಲೆ ಆಗಿಬಿಟ್ಟಿದೆ. ಆದರೂ ಹಳ್ಳಿ ರೋಡಲ್ಲಿ ಹೋಗೋದು ಒಂಥರ ಚೆನ್ನಾಗಿರುತ್ತೆ. ಆ ಕಡೆ ಈ ಕಡೆ ಮರ ಗಿಡ. ಸಾಮಾನ್ಯವಾಗಿ ಮಲೆನಾಡು ಪ್ರದೇಶ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೆ Shivamogga ಜಿಲ್ಲೆಗಳಲ್ಲಿರುವಂತಹ ಊರಿನ ಹಳ್ಳಿಗಳಲ್ಲಿ ಹೆಚ್ಚು ಮರ ಗಿಡಗಳಿರುವಂತಹ ಪ್ಲೇಸ್ಗಳಲ್ಲೇ ನಾವು ಹೋಗಬೇಕಾಗುತ್ತೆ. ಮನೆಗೆ ಬಂದ್ವಿ. ಸಂಡೇ ಮಾರ್ನಿಂಗ್. ನಿನ್ನೆ ಸಂಜೆ ನಾವು ಬಂದಿದ್ದು ಕತ್ತಲಾಗಿರೋದ್ರಿಂದ ವಿಡಿಯೋ ಅಷ್ಟೇನು ಚೆನ್ನಾಗಿ ಬಂದಿಲ್ಲ, ಕತ್ತಲೆ ಕತ್ತಲೆ ಬಂದಿರುತ್ತೆ. ಹಾಗಾಗಿ ನಾನು ಬೆಳಿಗ್ಗೆ ವಿಡಿಯೋ ಮಾಡಿದೆ. ಮನೆ ಸುತ್ತ ಗಿಡ ಮರಗಳಿಂದ ಕೂಡಿದೆ. ಮನೆ ಹತ್ತಿರಕ್ಕೆ ಅಂದರೆ ಮನೆ ಎದುರುಗಡೆನೇ ತೋಟ ಇದೆ. ನಿಸರ್ಗದ ಮಧ್ಯದಲ್ಲಿ ಮನೆಗಳಿರುತ್ತೆ. ಮಲೆನಾಡು ಭಾಗಗಳಲ್ಲಿ ಹಳ್ಳಿಗಳಲ್ಲಿ ಹೀಗೆ ಎಲ್ಲರ ಮನೆ ಮುಂದೆ ಕೂಡ ತೋಟ ಇರುತ್ತೆ. ಹಾಗೆ ಅಂಗಳದಲ್ಲೇ ಒಂದಷ್ಟು ಗಿಡಗಳಿರುತ್ತೆ. ಔಷಧಿ ಸಸ್ಯಗಳು ಹಾಗೆ ಹೂವಿನ ಗಿಡ ಅಥವಾ ತರಕಾರಿ ಗಿಡಗಳೆಲ್ಲ ಮನೆ ಸುತ್ತನೇ ಎಲ್ಲೋ ಅಂಗಳದಲ್ಲಿ ಇರುತ್ತೆ. ಖುಷಿಯಾಗತ್ತೆ ನಿಸರ್ಗದ ಮಧ್ಯದಲ್ಲಿ ಮನೆ ಇದ್ದು ಇರೋದನ್ನು ನೋಡೋದಕ್ಕೆ. ನಮ್ಮ ಮನೆಯ ಅಂಗಳದಲ್ಲೇ ಒಂದಷ್ಟು ಔಷಧಿ ಗಿಡಗಳು, ಹೂವಿನ ಗಿಡಗಳಿದೆ. ಅದರ ಸಣ್ಣ ಪರಿಚಯವನ್ನು ಮಾಡಿಕೊಡ್ತಿದ್ದೀವಿ ನೋಡಿ.
ಗಿಡ ಇದೆ, ಅರಿಶಿನದ ಕೊಂಬಾಗತ್ತೆ, ಇಲ್ಲಿ ಕೆಳಗಡೆ ಇರುತ್ತೆ. ಅದು ಔಷಧಿಗೂ ಆಗುತ್ತೆ, ಹಾಗೆ ಅಡುಗೆಗೂ ಕೂಡ ಬಳಸ್ಬೋದು. ಈ ಕೊಂಬನ್ನೆಲ್ಲ ಕಿತ್ತು ಮಿಲ್ಲಿಗೆ ಹೋಗಿ ಅದನ್ನು ಅರಿಶಿನ ಮಾಡ್ತಾರೆ. ಇದು ವೆನಿಲಾ. ವೆನಿಲಾ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಐಸ್ ಕ್ರೀಮು ಈ ಥರ ಸ್ವೀಟ್ಸ್ಗಳಿಗೆಲ್ಲ ಹಾಕ್ತಾರೆ. ಇದು ಗೋಳಿ ಸೊಪ್ಪು, ಇದರದ್ದು ಸಾಂಬಾರು ಹಸಿ ಮಾಡಿಕೊಂಡು ಸೇವಿಸ್ಬೋದು. ಆಮೇಲೆ ಇದು ಇನ್ಸುಲಿನ್ ಗಿಡ, ಶುಗರ್ ಇರೋರಿಗೆ ಇದು ಮೆಡಿಸಿನ್ ಆಗಿ ವರ್ಕ್ ಮಾಡುತ್ತೆ. ಇದು ಸೂಜಿ ಮೆಣಸಿನ ಗಿಡ. ನಾನು ನನ್ನ ಚಾನಲಲ್ಲಿ ಹಾಕೋ ಎಷ್ಟೋ ರೆಸಿಪಿಗಳಲ್ಲಿ ನಾನು ಸೂಜಿ ಮೆಣಸನ್ನು ಜಾಸ್ತಿ ಬಳಸ್ತೀನಿ. ಇದು ಕಹಿ ಬೇವಿನ ಗಿಡ. ಇದು ಔಷಧಿ ಗುಣಗಳಿರುತ್ತೆ ಇದರಲ್ಲಿ, ನಂಜಿಗೆಲ್ಲ ಯೂಸ್ ಆಗುತ್ತೆ. ಅಂಗಳದ ಎದುರಿಗೇನೆ ಬಾಳೆ ಗಿಡ ಇದೆ, ಹಾಗೆ ಬಾಳೆಗೊನೆನೂ ಬಿಟ್ಟಿದೆ ನೋಡಿ.
ಇದು ತುಳಸಿಯಲ್ಲೇ ಇನ್ನೊಂದು ರೀತಿಯ ಗಿಡ, ರಾಮ್ ತುಳಸಿ ಅಂತ. ರಾಮನಿಗೆ ಇದು ಶ್ರೇಷ್ಠವಾದ ತುಳಸಿ. ಇದು ಎಕ್ಕದ ಗಿಡ ಅಂತ. ಇದು ವೈಟ್ ಕಲರ್ ಹೂ ಬಿಡುತ್ತೆ. ಹೂವಿಲ್ಲ ಇವಾಗ, ಯಾಕಂದ್ರೆ ಬೆಳಗ್ಗೆ ನಾವು ದೇವ್ರಿಗೆ ಕೊಯ್ದು ಹಾಕಿದ್ದೀವಿ. ಇದು ಔಷಧಿ ಗುಣಗಳು ಇದೆ ಈ ಗಿಡದಲ್ಲಿ. ಹಾಗೆ ಇದು ಗಣಪತಿಗೆ ಶ್ರೇಷ್ಠವಾದ ಹೂವು. ಎಲ್ರೂ ಮನೆ ಮುಂದೆ ತುಳಸಿ ಇರಲೇಬೇಕು ಅಂತ ಹಳೆ ಕಾಲದಿಂದ ನಡ್ಕೊಂಡು ಬಂದಿದೆ. ಪ್ರತಿಯೊಬ್ಬರ ಮನೆ, ಅದರಲ್ಲೂ ಹಳ್ಳಿಗಳಲ್ಲಂತೂ ಪ್ರತಿಯೊಬ್ಬರ ಮನೆ ಅಂಗಳದಲ್ಲೂ ತುಳಸಿ ಗಿಡ ಇರುತ್ತೆ. ಇದ್ರ ತುಳಸಿ ಗಿಡದಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ, ಪೂಜೆ ಮಾಡಬೇಕು ಪ್ರತಿದಿನ ಅಂತ ಹೇಳ್ತಾರೆ. ನಮ್ಮ ಹಳ್ಳಿ ಸೈಡೆಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಒಂದು ತುಳಸಿ ಕಟ್ಟೆ ಅಂತ ಇದೆ. ಈ ರೀತಿ ಇದೆ ನಮ್ಮ ಮನೆಯಲ್ಲಿ. ಅಂಗಳದಲ್ಲಿ ತುಳಸಿ ಗಿಡಗಳನ್ನು ಬೆಳೆಸೋದ್ರಿಂದ ಪ್ಯೂರ್ ಆಕ್ಸಿಜನ್ ಕೊಡುತ್ತೆ. ಎಲ್ಲರ ಮನೆಯಲ್ಲೂ ಕೂಡ ಅಂಗಳದಲ್ಲಿ ತುಳಸಿ ಗಿಡಗಳನ್ನು ಬೆಳೆಸಿ. ಇದು ಅಲೋವೆರಾ. ಏನು ನಾವೇನು ಫೇಸ್ ವಾಶ್ ಎಲ್ಲ ಯೂಸ್ ಮಾಡ್ತೀವಲ್ವ, ಆ ಫೇಸ್ ವಾಶಲ್ಲಿ ಇದೇ ಅಲೋವೆರಾನ ಬಳಸ್ತಾರೆ. ನಾವು ಸಣ್ಣವರಿದ್ದಾಗೆಲ್ಲ ನಮ್ಮ ಮನೆಗಳಲ್ಲಿ ಏನಾದರೂ ಇತ್ತು ಅಂತಂದರೆ ಇದನ್ನು ಮುರಿದು ಮುಖಕ್ಕೆ ಹಚ್ಕೋತಿದ್ವಿ, ಹಾಗೆ ತಲೆಗೂ ಹಚ್ಕೋತಿದ್ವಿ. ಅಡುಗೆಗೆಲ್ಲ ಬಳಸೋ ಶುಂಠಿ ಗಿಡ ಇದೆ, ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಹಾಗಾಗಿ ನಾನು ಶುಂಠಿನ ತೋರಿಸ್ತಾ ಇದ್ದೀನಿ. ಇದು ಬಿ ಪಿ ಸೊಪ್ಪು ಅಂತ. ಬಿ ಪಿ ಸೊಪ್ಪಿನ ತಂಬಳಿಯನ್ನು ಮಾಡಿಕೊಂಡು ಅನ್ನದ ಜೊತೆಗೆ ಸೇವಿಸ್ಬೋದು. ಬಿ ಪಿ ಇರೋರಿಗೆ ಇದು ತುಂಬ ಒಳ್ಳೆಯದು.
ಸೋಮವಾರ ಬೆಳಗ್ಗೆ ತಿಂಡಿ ತಿಂದು ರೆಡಿಯಾಗಿ ನಾವು ಸಾಗರದಲ್ಲಿರುವ ಮನೆಗೆ ಹೊರಟ್ವಿ. ಇಬ್ಬರಿಗೂ ವರ್ಕ್ ಸ್ಟಾರ್ಟ್ ಆಯಿತು. ಶನಿವಾರ ಸಂಜೆ ನಾನು ಕತ್ಲಲ್ಲಿ ವಿಡಿಯೋ ಮಾಡಿರೋದ್ರಿಂದ ಅಷ್ಟೇನು ಚೆನ್ನಾಗಿ ಬಂದಿರಲ್ಲ, ಇವಾಗ ಹಗಲಲ್ಲಿ ಚೆನ್ನಾಗಿ ಬರುತ್ತೆ ಅಂತ ವಿಡಿಯೋ ಮಾಡಿ ಹಾಕಿದ್ದೀನಿ. ಹಗಲಲ್ಲಿ ರೋಡ್ನ ಆ ಕಡೆ ಈ ಕಡೆ ಮರ ಗಿಡ ತೋಟಗಳೆಲ್ಲ ನೋಡ್ತಾ ಹೋಗ್ಬೋದು. ಹಾಗೆ ರೋಡಲ್ಲಿ ಹೋಗ್ತಾ ದನ ಕರ ಮಂಗ ನಾಯಿಗಳೆಲ್ಲ ಸಿಗ್ತಾ ಹೋಗುತ್ತೆ. ಹಳ್ಳಿ ರೋಡಲ್ಲಿ ಬೈಕು ಅಥವಾ ಕಾರಲ್ಲಿ ಹೋಗೋದಕ್ಕೆ ಖುಷಿ ಆಗುತ್ತೆ. ಸಾಗರದವರೆಲ್ಲ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮೂರು ಯಾವುದು ಅಂತ ನನಗೆ ಕಮೆಂಟ್ ಮಾಡಿ. ಸಾಗರದವರೇ ಅಂತಲ್ಲ, ಯಾರೆಲ್ಲ ನನ್ನ ವಿಡಿಯೋನ ಮೊದಲನೇ ಸರಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಏನಾದರೂ ಸಜೆಷನ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದನ್ನು ಅನುಸರಿಸ್ಕೊಂಡು ಹೋಗ್ತೀನಿ. ನಾನು ನೋಡಿದ ಹಾಗೆ Shivamogga ಜಿಲ್ಲೆಯಲ್ಲಿ ಸಾಗರದ ಅಕ್ಕಪಕ್ಕದ ಊರುಗಳಿಗೆಲ್ಲ ಹೋಗುವಂಥ ರೋಡ್ ಚೆನ್ನಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಎಷ್ಟೋ ಹಳ್ಳಿಗಳಿಗೆ ಈಗಲೂ ಕೂಡ ಮಣ್ಣು ರೋಡಲ್ಲೇ ಹೋಗಬೇಕು, ಅದು ಕೂಡ ಸರಿ ಇರೋದಿಲ್ಲ. ಈ ವಿಷಯದಲ್ಲಿ ಸಾಗರ ಎಲ್ಲೋ ಒಂದು ಕಡೆ ಮುಂದೆ ಇದೆ, ಉತ್ತರ ಕನ್ನಡ ಹಿಂದಿದೆ ಅಂತ ಹೇಳ್ಬೋದು.